Hi friends, welcome to Mann Fish Farm. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಆ, ನಾವು ಸಾಕುವಂಥ ನಮ್ಮ ಅಕ್ವೇರಿಯಂ ಫಿಶ್ ಅಂದರೆ ಒಂದು ಏನು ಹಾರ್ಡಿಯಸ್ ಹಾರ್ಡ್ ತುಂಬ ಹಾರ್ಡಾಗಿರುವಂಥ ಫಿಶ್, ನಾವು ಬೀಟಾ ಫಿಶ್ನ ಬಗ್ಗೆ ನಾನು ಮಾತಾಡಲಿಕ್ಕಿದ್ದೇನೆ, ಓಕೆನಾ? ಸೊ ಬೀಟಾ ಫಿಶ್ನ ಬಗ್ಗೆ ಅಂದರೆ ಬೀಟಾ ಫಿಶ್ನ ಬಗ್ಗೆ ಒಂದು ಮುಂಚೆನೇ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದನ್ನು ಯಾವ ರೀತಿ ಎಲ್ಲ ಕೇರ್ ಮಾಡಬೇಕಂತೇಳಿ ಒಂದು ಮುಂಚೆನೇ ಒಂದು ವಿಡಿಯೋ ಮಾಡಿದ್ದೆ. ಆದರೆ ಈಗ ಅದರ ಇನ್ನಷ್ಟು ವಿಷಯವನ್ನು ಹೇಳ್ತಿದ್ದೇನೆ. ಅಂದರೆ ಬೀಟಾ ಫಿಶ್ಗೆ ನಾವು ಯಾವ ರೀತಿಯ ಒಂದು ಫುಡ್ ಹಾಕಬೇಕು, ಮತ್ತು ಬೀಟಾ ಫಿಶನ್ನು ಒಂದೇ ಸಾಕಬೇಕಾ, ಅಥವಾ ಈಗ ಕೆಲವರು ಹೇಳ್ತಾರೆ ನೋಡಿ, ಬೀಟಾ ಫಿಶಿನ ಜೊತೆ ಬೇರೆ ಫಿಶನ್ನು ಹಾಕಬಾರ್ದು, ಅದು ಬೀಟಾ ಫಿಶ್ ಒಂದು ತುಂಬಾ ಅಗ್ರೆಸಿವ್, ಬೇರೆ ಫಿಶಿಗೆ ಒಂದು ಅಟ್ಯಾಕ್ ಮಾಡಿ ಸಾಯಿಸ್ತದೆ ಅಂತೆಲ್ಲ ಹೇಳ್ತಾರಲ್ವ. ಸೊ ಅದು ನಾವು ಬೀಟಾ ಫಿಶ್ ಅದನ್ನು ಒಂದೇ ಸಾಕಬೇಕಾ ಅಥವಾ ಬೇರೆ ಫಿಶನ್ನು ಕೂಡ ಅದ್ರ ಜೊತೆ ಹಾಕಬೇಕಾ? ಸೊ ಅದ್ರ ಜೊತೆ ಬೇರೆ ಫಿಶನ್ನು ಹಾಕಬೇಕಾದ್ರೆ ನಾವು ಯಾವ ರೀತಿ ಆ, ಅದನ್ನು ಸಾಕಬೇಕಾಗಿರುತ್ತೆ. ಸೊ ಅದರ ಬಗ್ಗೆ ಎಲ್ಲ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಬೀಟಾ ಫಿಶ್ ಸಾಕುವ ನಿಮಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸರಿಯಾ? ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದೆ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದೆನೋ ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಈಗ ಈ ಬೀಟಾ ಫಿಶನ್ನು ಸಾಕ್ತೇವಲ್ವಾ, ಸೊ ಬೀಟಾ ಫಿಶನ್ನು ಸಾಕೋದು ನಮ್ಮ ಮುಖ್ಯವಾಗಿ ನಾವು ಈಗ ಒಂದು ಸಾಕುವಾಗ ಎರಡು ಪ್ರಾಮುಖ್ಯತೆ ಕೊಡ್ತೇವೆ. ನಾವೀಗ ಬೀಟಾ ಫಿಶನ್ನು ಸಾಕುವಾಗ ಆ, ಎರಡು ಇದನ್ನು ನೋಡ್ತೇವೆ. ಏನಂತ ಹೇಳಿದರೆ ಒಂದು ಅದರ ಟೈಲ್, ಒಂದು ಟೈಲ್ ಒಂದು ಬಹಳ ಒಂದು ಸುಂದರವಾಗಿರುತ್ತೆ, ಒಂದು ನೋಡಲಿಕ್ಕೆ ಒಂದು ಅಷ್ಟೊಂದು ಅಟ್ರಾಕ್ಟಿವ್ ಆಗಿರುತ್ತೆ, ಓಕೆನಾ? ಸೊ ಒಂದು ಟೈಲ್, ಇನ್ನೊಂದು ಹೇಳಿದರೆ ಅದರ ಹಾರ್ಡಿನೆಸ್, ಒಂದು ಅಂದರೆ ಯಾವುದೇ ಕಾರಣಕ್ಕೂ ಒಂದು ಮೇಂಟೈನ್ ಕೂಡ ಕಡಿಮೆ, ಸೊ ಹಾರ್ಡಿನೆಸ್ ಅನ್ನೋದು ತುಂಬಾ ಜಾಸ್ತಿ ಅಲ್ವಾ. ಸೊ ಆ ನಂತರ ಅದರ ಕಲರ್, ಒಂದು ಕಲರ್ ಒಂದು ತುಂಬಾ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ, ತುಂಬಾ ಒಂದು ನೋಡಲಿಕ್ಕೆ ಒಂದು ಚೆಂದ ಇರುತ್ತೆ. ಸೊ ಏನು ಮೇಂಟೈನ್ ಕೂಡ ತುಂಬಾ ಕಮ್ಮಿ ಕಡಿಮೆ ಇರುತ್ತೆ. ಸೊ ತುಂಬ ಒಂದು ಒಳ್ಳೆಯ ರೀತಿಯಿಂದ ಇರುತ್ತೆ. ಸೊ ಅದೆಲ್ಲ ನೋಡಿ ನಾವು ಬೀಟಾ ಫಿಶ್ಗೆ ಬಹಳ ಒಂದು ಪ್ರಾಮುಖ್ಯತೆ ಕೊಡ್ತೇವೆ ಅಲ್ವಾ. ಸೊ ಅಂತಹ ಬೀಟಾ ಫಿಶನ್ನು ನೀವೀಗ ಸಾಕ್ತಿದ್ದೀರಿ, ಬೀಟಾ ಫಿಶನ್ನು ಸಾಕ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಆದಷ್ಟು ಒಂದು ಬೆಚ್ಚಗಿರೋ ಜಾಗದಲ್ಲಿ ಇಡೋದು ಬಹಳ ಒಂದು ಸೂಕ್ತ, ಆಯಿತಾ? ಯಾಕಂತ ಹೇಳಿದರೆ ಒಂದು ಎಷ್ಟು ಒಂದು ಕೋಲ್ಡ್ ಇರುತ್ತೆ, ಒಂದು ಈಗ ನೀವು ಆ, ಒಂದು ಟ್ಯಾಂಕಿಯನ್ನು ಅಂದರೆ ಒಂದು ಏನು ಔಟ್ಡೋರಲ್ಲಿ ಇಟ್ಟಾಗ ಏನೋ ಒಂದು ಅಷ್ಟೊಂದು ಸಮಸ್ಯೆ ಬರ್ ಸಮಸ್ಯೆ ಬರುತ್ತೆ, ಆದರೆ ಅಷ್ಟೊಂದು ಸಮಸ್ಯೆ ಬರಲ್ಲ. ಸೊ ನೀವು ಇಂಡೋರಲ್ಲಿ ಅಂದರೆ ಮನೆ ಒಳಗಡೆ ಇಟ್ಟಾಗ ನೀವು ಒಂದು ಗ್ಲಾಸ್ ಇದರಲ್ಲಿ ಒಂದು ಮನೆ ಒಳಗಡೆ ಇಡ್ತೀರಲ್ಲ ಒಂದು ಬೌ ಬೌಲಲ್ಲಿ, ಸೊ ಒಂದು ಫಿಶನ್ನು ಸಾಕ್ತೀರಿ. ಸೊ ಆವಾಗ ಫಿಶನ್ನು ಸಾಕುವಾಗ ಅದನ್ನು ಆದಷ್ಟು ಬೆಚ್ಚಗಿರೋ ಜಾಗದಲ್ಲಿ ಇಡೋದು ಸೂಕ್ತವಾಗಿರುತ್ತೆ. ಯಾಕಂತ ಹೇಳಿದರೆ ನೋಡಿ, ಈಗ ನೀವು ತಣ್ಣಗಿರೋ ಜಾಗದಲ್ಲಿ ಉಂಟಲ್ವಾ, ತಣ್ಣಗಿರೋ ಜಾಗದಲ್ಲಿ ಅದು ಬೀಟಾ ಫಿಶನ್ನು ಇಟ್ಟರೆ ನೀವು ಅದೊಂದು ಅಷ್ಟೊಂದು ಆ್ಯಕ್ಟಿವ್ ಆಗಿರೋದಿಲ್ಲ ಒಂದನೇದಾಗಿ. ಮತ್ತು ಇನ್ನೊಂದು ಏನಂತ ಹೇಳಿದರೆ ಇನ್ನು ಅದು ಒಂದು ಅದಕ್ಕೆ ಒಂದು ಡಿಸೀಸ್ ಬರೋದು ತುಂಬಾ ಇರುತ್ತೆ. ಸೊ ಒಂದು ಟೈಲಿಗೆ ಡಿಸೀಸ್ ಬರೋದು, ಸಾರಿ ಸೊ ಒಂದು ಟೈಲಿಗೆ ಡಿಸೀಸ್ ಬರೋದು, ಸೊ ಈ ಥರದ್ದೆಲ್ಲ ಇರುತ್ತೆ. ಒಂದು ಟೈಲ್ ಅಂದರೆ ಒಂದು ಜೀವಂತವಾಗಿರುವಾಗಲೇ ಒಂದು ಫಿನ್ರಾಡ್ ಡಿಸೀಸ್ ಅಂತ ಹೇಳ್ತಾರೆ ಅದಕ್ಕೆ, ಓಕೆನಾ. ಸೊ ಒಂದು ಫಿನ್ರಾಡ್ ಡಿಸೀಸ್ ಅಂದರೆ ಒಂದು ಜೀವಂತವಾಗಿರುವಾಗ ಅಂದರೆ ಫಿಶ್ ಬದುಕಿರುವಾಗಲೂ ಒಂದು ಬೀಲ ಕಟ್ ಕಟ್ಟಾಗುವಂಥದ್ದು, ಅಂದರೆ ಒಂದು ಬೀಲ ಒಂದು ಏನು ಗೆದ್ದಲು ತಿಂದಾಗೆ, ಸೊ ಆ ಥರ ಎಲ್ಲ ಇದಾಗತ್ತೆ, ಓಕೆನಾ. ಸೊ ಹಾಗಾಗಿ ಆದಷ್ಟು ಈ ಬೀಟಾ ಫಿಶನ್ನು ಬೆಚ್ಚಗಿರುವ ಜಾಗದಲ್ಲಿ ಹಿಡಿದು ಒಳ್ಳೆಯದು ನೀವು. ಸೊ ಬೆಚ್ಚಗಿರುವ ಜಾಗದಲ್ಲಿ ಕೂಡ ಇಟ್ಟರೂ ಕೂಡ ನಿಮ್ಗೆ ಏನಾದರೂ ಡಿಸೀಸ್ ಬಂತು ಅಂತ, ಈ ಫಿನ್ರಾಡ್ ಡಿಸೀಸ್ ಅಂತ ಹೇಳ್ತಾನಲ್ಲ ನಾನು, ಸೊ ಅದು ಅಷ್ಟೊಂದು ಟೆನ್ಷನ್ ಮಾಡುವಂಥ ಒಂದು ಅಷ್ಟೊಂದು ಇದು ಮಾಡುವಂಥ ವಿಷಯ ಅಲ್ಲ ಅದು. ಯಾಕಂತ ಹೇಳಿದರೆ ಒಂದು ಅದಕ್ಕೆ ಒಂದು ನಮ್ಮ ಪೆಟ್ ಶಾಪಲ್ಲಿ ಒಂದು ಮೆಡಿಸಿನ್ ಸಿಗತ್ತೆ. ಸೊ ಈ ಫಿನ್ರಾಡ್ ಡಿಸೀಸಿಗೆ ಅಂತಲೇ ಒಂದು ಮೆಡಿಸಿನ್ ಸಿಗತ್ತೆ, ಓಕೆನಾ. ಸೊ ಅದನ್ನು ಹಾಕಿದರೆ ನಿಮಗೂ ಒಂದು ಮೂರು ದಿವಸದಲ್ಲಿ ಕ್ಯೂರ್ ಆಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಅದನ್ನು ಮೆಡಿಸಿನ್ ಹಾಕದೇ ಇದ್ದರೆ ಒಂದು ಬಹಳ ಒಂದು ಕಷ್ಟ ಆಗುತ್ತೆ, ಓಕೆನಾ. ಸೊ ಮೆಡಿಸಿನ್ ಹಾಕಿದರೆ ಏನೂ ಒಂದು ಸಮಸ್ಯೆ ಇಲ್ಲ, ಬೇಗನೆ ಮೂರೇ ದಿವಸದಲ್ಲಿ, ಮೂರು ಅಥವಾ ನಾಲ್ಕು ದಿವಸದಲ್ಲಿ ಕ್ಯೂರ್ ಆಗುತ್ತೆ, ಓಕೆನಾ. ಅದು ಕೂಡ ನಿಮ್ಮ ಮೀನಿನ ಇಮ್ಯುನಿಟಿ ಪವರ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರೆ ಒಂದು ಬಹಳ ಬೇಗನೆ ಒಂದು ಗುಣ ಆಗುವಂಥ ಒಂದು ಸಾಧ್ಯತೆ ತುಂಬಾ ಇದೆ, ಓಕೆನಾ. ಸೊ ಈಗ ನಾನು ಈ ಫಿನ್ರಾಟೋ ಡಿಸೀಸ್ ಬರುತ್ತೆ ಅಂತ ಹೇಳ್ತಲ್ವಾ, ಸೊ ಈ ಫಿನ್ರಾಟೋ ಡಿಸೀಸ್ ಹೇಗೆ ಬರುತ್ತೆ ಅಂತ ಹೇಳ್ತೆ. ಈಗ ನೋಡಿ, ನಾವು ಏನು ಗೊತ್ತು, ಹೆಚ್ಚಿನವರು ಒಂದು ಟ್ಯಾಂಕ್, ಒಂದು ಎಕ್ವೇರಿಯಂ ತಾನಿಡುವಂಥ ತಾನಿಟ್ಟಂಥ ಒಂದು ಎಕ್ವೇರಿಯಂ ಟ್ಯಾಂಕಿ ಕ್ಲೀನ್ ಉಂಟಂತ ಹೇಳಿ ಒಂದು ಏನೇ ಒಂದು ಅದರ ಒಂದು ಅಂದರೆ ಕೆಲಸ ಮಾಡದೆ ಒಂದು ಅಂದರೆ ಒಂದು ಕ್ಲೀನಿಂಗ್ ಮಾಡೋದಾಗಲಿ ಅಥವಾ ಏನೋ ಒಂದು ಮಾಡದೆ ಹಾಗೆ ಬಿಡ್ತಾರೆ. ಯಾಕಂತ ಹೇಳಿದರೆ ಅದು ಕ್ಲೀನಾಗಿದೆ ಕ್ಲೀನಾಗಿದೆ ಅಂತ ಹೇಳಿ ಒಂದು ಏನೋ ಒಂದು ಇದು ಮಾಡದೆ ಬಿಡ್ತಾರೆ. ಸೊ ನೀರು ವಾಟರ್ ಚೇಂಜ್ ಮಾಡುವಂಥದ್ದು ಏನೊಂದು ಮಾಡದೆ ಬಿಡ್ತಾರೆ. ಸೊ ಹಾಗೆ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ ಈ ಒಂದು ಡಿಸೀಸ್ ಅನ್ನೋದು ಈ ಒಂದು ಅದರಲ್ಲಿ ಒಂದು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ, ಓಕೆನಾ. ಸೊ ಫಿಶ್ಶಿನ ಏನು ವೇಸ್ಟಿಂದಾಗಲಿ ಅಥವಾ ಫಿಶ್ಶಿನ ಒಂದು ಗ್ಯಾಸಿಂದಾಗಲಿ, ಅಂದರೆ ಮೈ ಮೇಲಿಂದ ಅದಕ್ಕೆ ಗ್ಯಾಸ್ ಇದಾಗತ್ತೆ, ಓಕೆನಾ. ಸೊ ಅದೆಲ್ಲ ಕಲರ್ಲೆಸ್. ಸೊ ಅದು ನಾನು ಅದರದ್ದು ಕೂಡ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೇನೆ, ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕಿದ್ದೇನೆ. ಸೊ ಫಿಶ್ ಟ್ಯಾಂಕಿನ ನೀರನ್ನು ನಾವು ಯಾವ ರೀತಿ ಕ್ಲೀನ್ ಮಾಡಬೇಕಂತ ಹೇಳಿ, ಸೊ ಅದರ ಬಗ್ಗೆ ಅದರ ಒಂದು ವೀಡಿಯೋ ಮಾಡಿ ಸಪ್ರೇಟಾಗಿ ಹಾಕಿದ್ದೇನೆ. ಸೊ ಆ ವಿಡಿಯೋವನ್ನು ನೀವು ನೋಡಿಲ್ಲ ಅಂತ ಹೇಳಿದರೆ ಆ ವಿಡಿಯೋವನ್ನು ಕೂಡ ನಮ್ಮ ಚಾನಲ್ಲಿ ಆ ವಿಡಿಯೋ ಇದೆ, ಸೊ ಆ ವಿಡಿಯೋವನ್ನು ಕೂಡ ನೋಡ್ಬೋದು, ಸರಿಯಾ. ಸೊ ನೀವು ಈಗ ನೋಡಿ, ಒಂದು ಕ್ಲೀನಾಗಿದೆ ಅಂತೇಳಿ ಒಂದು ಯಾರು ಹೆಚ್ಚಿನವರು ಈಗ ಒಂದು ಕ್ಲೀನ್ ಮಾಡದೇ ಇರುವಂಥದ್ದು ಮಾಡ್ತಾರೆ, ಓಕೆನಾ. ಸೊ ಹಾಗೆ ಮಾಡಿದರೆ ಈ ಒಂದು ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಫಿಶ್ಶಿಗೆ ನಾನಾ ರೀತಿಯ ಡಿಸೀಸ್ ಬಂದು ಸಾಯ್ತದೆ, ಓಕೆನಾ. ಸೊ ಬೀಟಾ ಫಿಶ್ ಕೂಡ, ಬೀಟಾ ಫಿಶ್ ನಿಮಗೀಗ ಒಂದು ಹಾರ್ಡ್ ಆದಂಥ ಫಿಶ್ ಏನೋ ಒಂದು ಅಷ್ಟೊಂದು ಇದಾಗೋದಿಲ್ಲ ಅಂತ ನೀವು ಭಾವಿಸ್ತೀರಿ, ಆದರೆ ನಿಜವಾಗಿ ಉಂಟಲ್ವಾ, ನಿಜವಾಗಿ ಈ ಬೀಟಾ ಫಿಶ್ಶಿಗೆ ಫಿನ್ರಾಡ್ ಡಿಸೀಸ್ ಬೇಗನೆ ಅಟ್ಯಾಕ್ ಮಾಡುತ್ತೆ. ಯಾಕಂತ ಹೇಳಿದರೆ ಇದಕ್ಕೆ ಬಾಲ ಒಂದು ಬಹಳ ಒಂದು ಮುಖ್ಯ, ಒಂದು ಅದರ ಶರೀರದಲ್ಲಿ ಭಾಳ ಬಾಲಕ್ಕೆ ಒಂದು ನೀವು ಬಹಳ ಒಂದು ಇದು ಕೊಡ್ತೀರಾ, ಮಹತ್ವ ಕೊಡ್ತೀರಾ ಅಲ್ವಾ. ಸೊ ಯಾಕಂತ ಹೇಳಿದರೆ ಇದರ ಬಾಲ ಒಂದು ಅಷ್ಟೊಂದು ಅಟ್ರಾಕ್ಟಿವ್ ಆಗಿರುತ್ತೆ, ಒಂದು ಬಹಳ ಒಂದು ಒಳ್ಳೆಯ ರೀತಿಯಿಂದ ಇರುತ್ತೆ ಅಲ್ವಾ. ನೀವು ಈಗ ನೋಡಿರ್ಬೋದು ಒಂದು ಬೀಟಾ ಫಿಶ್ಶಿನ ಬಾಲ ಹೇಗಿರುತ್ತೆ ಅಂತೇಳಿ.
ಅಲ್ವಾ? ಸೊ ಅದರ ಟೈಲ್ ಪ್ರತಿಯೊಂದು ಕೂಡ ಒಂದು ಬಾಲ ಅಂತಲ್ಲ, ಅದರ ಏನು ಈಜುರಕ್ಕಿ ಏನಿದೆ ನೋಡಿ, ಅದು ತುಂಬಾ ಒಂದು ಚೆನ್ನಾಗಿರುತ್ತೆ, ಓಕೆನಾ? ಸೊ ಆವಾಗ ಈ ಫಿನ್ರಾಟ್ ಡಿಸೀಸ್ ಅನ್ನೋದು ಯಾವುದಕ್ಕೆಲ್ಲ ಒಂದು ಗರಿ ಗರಿ ತುಂಬ ಏನು ಇರುತ್ತಾ, ಸೊ ಅದರಲ್ಲಿ ಅದಕ್ಕೆ ಒಂದು ಅಟ್ಯಾಕ್ ಮಾಡೋದು ತುಂಬಾ ಒಂದು ಈಸಿ ಆಗುತ್ತೆ. ಅದಕ್ಕೆ ಒಂದು ಫಿನ್ರಾಟ್ ಡಿಸೀಸ್ ಅನ್ನೋದು ಒಂದು ಬ್ಯಾಕ್ಟೀರಿಯಾ ಉಂಟಲ್ಲ, ಸೊ ಅದಕ್ಕೆ ಅಟ್ಯಾಕ್ ಮಾಡೋದು ಅಂದರೆ ಒಂದು ಏನು ಟೈಲ್ ಒಂದು ಚೆನ್ನಾಗಿದೆ ಅಂದರೆ ಅಷ್ಟೊಂದು ಇದಿಲ್ಲ ಅಂತ ಹೇಳಿದಾಗ ಸೊ ಅದಕ್ಕೆ ಅಟ್ಯಾಕ್ ಮಾಡುವಂಥದ್ದು ತುಂಬಾ ಜಾಸ್ತಿ. ಅದು ಅಟ್ಯಾಕ್ ಆದಾಗ ನೋಡಿ ಒಂದು ಗೆದ್ದಲುದಿಂದಾಗಿ, ಸೊ ಆ ಥರ ಒಂದು ಗೆದ್ದಲು ಯಾವುದಾದ್ರು ಒಂದು ಇದಕ್ಕೆ ಒಂದು ಗೆದ್ದಲು ಹಿಡಿದರೆ ಹೇಗೆ ಆಗ್ತದೆ ನೋಡಿ, ಹಾಗೆಯೇ ಒಂದು ಒಂಥರ ಒಂದು ಒಂಥರ ಇದಿರುತ್ತೆ, ಒಂದು ಗರಿ ಗರಿಯಾಗಿ ಕಟ್ ಕಟ್ಟಾಗೋದು, ತುಂಡು ತುಂಡಾಗೋದು. ಸೊ ಆ ಥರ ಎಲ್ಲ ನಿಮಗೆ ಕಾಣಲಿಕ್ಕೆ ಸಿಗತ್ತೆ, ಓಕೆನಾ? ಸೊ ಅದರ ಸುತ್ತ ಒಂದು ಅಂದರೆ ಅದು ಫಿನ್ರಾಟ್ ಡಿಸೀಸ್ ಅಟ್ಯಾಕ್ ಮಾಡಿದಂಥ ಜಾಗದಲ್ಲಿ ಒಂದು ವೈಟ್ ಒಂದು ಏನು ಒಂದು ವೈಟ್ ಥರದ ನಿಮಗೆ ಇದು ಕಾಣಲಿಕ್ಕೆ ಸಿಗತ್ತೆ, ಓಕೆನಾ? ಸೊ ಅದನ್ನು ನೋಡಿ ನೀವು ಫಿನ್ರಾಟ್ ಡಿಸೀಸ್ ಅಟ್ಯಾಕ್ ಆಗಿದೆ ಅಂತ ಹೇಳಿ ಒಂದು ಈಸಿಯಾಗಿ ಅಬ್ಸರ್ವ್ ಮಾಡ್ಬೋದು, ಓಕೆನಾ? ಸೊ ಅದಕ್ಕೆ ನೀವು ಮೆಡಿಸಿನ್ ಹಾಕೋದಾದರೆ ಒಂದು ಏನು ನಮ್ಮ ಪೆಟ್ ಶಾಪಲ್ಲಿ ಮೆಡಿಸಿನ್ ಸಿಗುತ್ತೆ, ಈ ಫಿನ್ರಾಟ್ ಡಿಸೀಸ್ ಅಂತಲೇ ಮೆಡಿಸಿನ್ ಸಿಗುತ್ತೆ. ಸೊ ಅದನ್ನು ನೀವು ಆ್ಯಡ್ ಮಾಡಿ ಒಂದು ಸ್ವಲ್ಪ ದಿವಸದಲ್ಲಿ, ಅಂದರೆ ಅಷ್ಟೊಂದು ಟೆನ್ಷನ್ ಮಾಡುವಂಥ ನೀವು ಅಗತ್ಯ ಇಲ್ಲ. ಅದಕ್ಕೊಂದು ಏನೋ ಒಂದು ಫಿನ್ರಾಟ್ ಡಿಸೀಸ್ ಬಂದಿದ್ದೆ, ಒಂದು ಫಿಶ್ ಸಾಯ್ತದ ಅಂತ ಹೇಳಿ ಆ ಥರ ಎಲ್ಲ ಮಾಡುವಂಥದ್ದು ಅಗತ್ಯ ಇಲ್ಲ. ಏನು ಗೊತ್ತುಂಟ, ನಮ್ಮ ಪೆಟ್ ಶಾಪಲ್ಲಿ ಈ ಔಷಧಿ ಸಿಗತ್ತೆ. ಸೊ ಅದನ್ನು ನೀವು ತಂದು ನೀವು ಈ ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡಿದರೆ, ಓಕೆನಾ? ಸೊ ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡಿದರೆ ತುಂಬಾ ಒಳ್ಳೆಯದು, ಒಂದು ಮೂರ್ನಾಲ್ಕು ದಿವಸದಲ್ಲಿ ಕ್ಯೂರ್ ಆಗಿ ಹೋಗುತ್ತೆ, ಓಕೆನಾ? ಸೊ ಅದಕ್ಕೆ ಒಂದು ಅಷ್ಟೊಂದು ತಲೆ ಕೆಡಿಸಿಕೊಳ್ಳುವಂಥ ಒಂದು ತಲೆ ಕೆಡಿಸಿಕೊಳ್ಳುವಂಥ ಒಂದು ಏನೊಂದು ಟೆನ್ಷನ್ ಮಾಡುವಂಥ ಅಗತ್ಯ ಇರುವುದಿಲ್ಲ, ಓಕೆನಾ? ಸೊ ನೆಕ್ಸ್ಟಿಗೆ ಈಗ ಬೀಟಾ ಫಿಶ್ಶಿಗೆ ಯಾವ ಟ್ಯಾಂಕನ್ನು ನಾವು ಕೊಟ್ಟರೆ ಒಳ್ಳೆಯದು, ಬೀಟಾ ಫಿಶ್ ಈಗ ಯಾವ ಟ್ಯಾಂಕಿಯಲ್ಲಿ ಒಂದು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಹ್ಯಾಪಿಯಾಗಿರುತ್ತೆ ಅಂತ ಹೇಳಿದರೆ ಬೀಟಾ ಫಿಶ್ಶಿಗೆ ನಾವು ಪ್ಲ್ಯಾಂಟೆಡ್ ಟ್ಯಾಂಕನ್ನು ಕೊಡೋದು ತುಂಬಾ ಸೂಕ್ತ, ಓಕೆನಾ? ಸೊ ನಿಮಗೀಗ ಯಾಕೆ ಅಂತ ಹೇಳಿ ಒಂದು ಕ್ವಶನ್ ಬಂದಿರ್ಬೋದು, ಓಕೆನಾ? ಸೊ ಯಾಕಂತ ಹೇಳಿದ್ರೆ ಬೀಟಾ ಫಿಶಿನ ಪೂರ್ವಜರು, ಓಕೆನಾ? ಸೊ ಬೀಟಾ ಫಿಶನ್ನು ಏನು ಗೊತ್ತುಂಟ, ಮಾಡಿಫೈ ಮಾಡಿ ಅಂದರೆ ಅದರ ಒಂದು ಇದಕ್ಕೆ ಒಂದು ಇಂಜೆಕ್ಷನ್ ಮಾಡಿ, ಅಂದರೆ ಅದರ ಹಾರ್ಮೋನಿಗೆ ಒಂದು ಒಂದು ಅದರ ಶರೀರಕ್ಕೆ ಬೇಕಾದ ರೀತಿಯಲ್ಲಿ ಒಂದು ಹೊಂದಾಣಿಕೆ ಆಗುವಂಥ ಒಂದು ಹಾರ್ಮೋನನ್ನು ಇಂಜೆಕ್ಷನ್ ಮಾಡಿ, ಸೊ ಅದಕ್ಕೆ ಬೇಕಾದ ರೀತಿ ಅಂದರೆ ನಮಗೆ ಬೇಕಾದ ರೀತಿಯ ಒಂದು ಕಲರ್ ಚೇಂಜಸ್ ಆಗಲಿ, ಸೊ ಬಾಲ ಆಗಲಿ, ಸೊ ಇದನ್ನೆಲ್ಲ ಮಾಡಿಫೈ ಮಾಡಿದ್ದಾರೆ, ಓಕೆನಾ? ಸೊ ಬೀಟಾ ಫಿಶನ್ನು ಮಾಡಿಫೈ ಮಾಡಿದ್ದಾರೆ. ಅದು ನೀವು ಅಬ್ಸರ್ವ್ ಮಾಡ್ಬೋದು. ನಮ್ಮ ಈ ಕೊಳದಲ್ಲಿ ಹಳ್ಳದಲ್ಲಿ ಸಿಗುವಂಥ ಒಂದು ಸಾಮಾನ್ಯವಾದ ಮೀನದು, ಓಕೆನಾ? ಸೊ ನಮ್ಮ ಕೊಳ ಹಳ್ಳದಲ್ಲೆಲ್ಲ ಸಾಮಾನ್ಯವಾಗಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಆ ಮೀನು ಆದರೆ ಅಂದರೆ ಪೂರ್ವಜರು ನಮ್ಮ ಇದರಲ್ಲಿ ಬದುಕುವಂಥ ಫಿಶ್, ಓಕೆನಾ? ಸೊ ನಮ್ಮ ಊರಲ್ಲಿ ಅಂದರೆ ನಮ್ಮ ಕೊಳದಲ್ಲಿ ಇದರಲ್ಲಿ ನೀರಿನಂಥ ಜಾಗದಲ್ಲಿ ಸೊ ಬದುಕುವಂಥ ಫಿಶ್, ಓಕೆನಾ? ಸೊ ಅದನ್ನು ಮಾಡಿಫೈ ಮಾಡಿ ಈ ಬೀಟಾ ಫಿಶನ್ನು ಟೈಲ್ ಒಳ್ಳೆ ಟೈಲ್ ಟೈಲ್ ಒಳ್ಳೆ ರೀತಿಯಲ್ಲಿ ಕಾಣುವ ಹಾಗೆ ಅಥವಾ ಏನು ಕಲರ್ ಒಂದು ಒಳ್ಳೆ ರೀತಿಯಲ್ಲಿ ಕಾಣುವ ಹಾಗೆ ಸೊ ಮಾಡಿದ್ದಾರೆ ಹೊರತು ಬೇರೆ ಇದು ಅದರ ಪೂರ್ವಜರು ಅಂದರೆ ನಮ್ಮ ಇದರಲ್ಲಿ ಇರುವಂಥದ್ದು, ನಮ್ಮ ಕೊಳದಲ್ಲಿ ಇರುವಂಥದ್ದು, ಓಕೆನಾ? ಸೊ ಕೊಳದಲ್ಲಿ ಇರುವಂಥ ಫಿಶ್ ನೋಡಿ ನೀವು ಅದು ಅದರ ಸುತ್ತ ಪ್ರತಿಯೊಂದು ಇರುತ್ತೆ, ಒಂದು ಪಾಚಿ ಇರುತ್ತೆ. ಸೊ ಆನಂತರ ಏನು ಒಂದು ಗ್ರಾವೆಲ್ಸ್ ಇರುತ್ತೆ, ಕಲ್ಲು ಇರುತ್ತೆ, ಸೊ ಮಣ್ಣು ಇರುತ್ತೆ, ಸೊ ಪಾಚಿಗಳಿರುತ್ತೆ, ಸಣ್ಣ ಸಣ್ಣ ಪ್ಲ್ಯಾಂಟ್ಸ್ ಎಲ್ಲ ಇರುತ್ತೆ ಅಲ್ವಾ. ಸೊ ಅದು ಅಲ್ಲದೆ ಒಂದು ಸ್ಪೇಸ್, ದೊಡ್ಡ ಸ್ಪೇಸ್ ಕೂಡ ಇರುತ್ತೆ. ತುಂಬ ಒಂದು ಚೆನ್ನಾಗಿರುತ್ತೆ, ಹ್ಯಾಪಿಯಾಗಿರುತ್ತೆ, ಏನೂ ತೊಂದರೆ ಇಲ್ಲ. ಏನು ತೊಂದರೆ ಅಂದರೆ ಬೇರೆ ಫಿಶ್ಗೆ ಏನೂ ತೊಂದರೆ ಮಾಡೋದಿಲ್ಲ. ಅದರ ಜೊತೆ ಅಂದರೆ ಫೈಟರ್ ಫಿಶ್ಶಿನ ಜೊತೆ, ಓಕೆನಾ, ಸೊ ಬೀಟಾ ಫಿಶ್ಶಿನ ಜೊತೆ ಬೇರೆ ಫಿಶ್ ಕೂಡ ಇರುತ್ತೆ. ಈ ಕೊಳದಲ್ಲಿ ನೀವು ನೋಡಿರ್ಬೋದು, ಓಕೆನಾ. ಸೊ ಕೊಳದಲ್ಲಿ ಅದರ ಜೊತೆ ಬೇರೆ ಫಿಶ್ ಕೂಡ ಇರುತ್ತೆ, ಆದರೆ ಅದಕ್ಕೆ ಅಟ್ಯಾಕ್ ಮಾಡೋದಿಲ್ಲ. ಏನೊಂದು ಸುಮ್ಮನೆ ಒಂದು ತುಂಬಾ ಒಂದು ಹ್ಯಾಪಿಯಾಗಿರುತ್ತೆ, ಏನು ಒಂದು ಇದಾಗೋದಿಲ್ಲ, ಓಕೆನಾ. ಸೊ ಅದನ್ನೇ ನೀವು ಆ ಫಿಶನ್ನೇ ನೀವು ಒಂದು ತಂದು ನೀವು ಸಣ್ಣ ಒಂದು ಬಕೆಟಲ್ಲಿ ಹಾಕಿ, ಬಕೆಟಲ್ಲಿ ಹಾಕಿ ಬೇರೆ ಯಾವುದೇ ಫಿಶನ್ನು ಹಾಕಿದರೂ ಕೂಡ ಸೊ ಅದು ಸಾಯಿಸ್ತದೆ, ಅದನ್ನು ಬೇಗನೆ ಸಾಯಿಸ್ತದೆ. ಯಾಕೆ ಗೊತ್ತುಂಟಾ? ಇದರಲ್ಲಿ ಮುಖ್ಯವಾಗಿ ಬರೋದು ಅದಕ್ಕೊಂದು ಹ್ಯಾಪಿನೆಸ್ ಅನ್ನೋದು, ಓಕೆನಾ. ಸೊ ಬೀಟಾ ಫಿಶಿಗೆ ಒಂದು ಹ್ಯಾಪಿನೆಸ್ ಆಗಿದ್ದರೆ ಒಂದು ಹ್ಯಾಪಿನೆಸ್ ಇರುತ್ತೆ, ಇನ್ನೊಂದು ಏನಂತ ಹೇಳಿದ್ರೆ ದೊಡ್ಡ ಸ್ಪೇಸ್ ಇರುತ್ತೆ. ಸೊ ಅದು ಫಿಶ್ಶಿಗೆ ಯಾವುದೇ ರೀತಿಯ ಹಾನಿ ಮಾಡೋದಿಲ್ಲ, ಅದರ ಜೊತೆ ಅದರ ಜೊತೆ ಇದ್ದ ಬೇರೆ ಫಿಶ್ಶಿಗೆ ಕೂಡ ಹಾನಿ ಮಾಡೋದಿಲ್ಲ, ಓಕೆನಾ. ಈಗ ಫಾರ್ ಎಕ್ಸಾಂಪಲ್ ನಮ್ಮನ್ನು ತಗೊಳ್ಳಿ. ಈಗ ನಮಗೆ ಸೊ ನಮಗೆ ಎಲ್ಲ ರೀತಿಯ ಒಂದು ಅನುಕೂಲ ಇದ್ದು ನಾವೊಂದು ಹ್ಯಾಪಿಯಾಗಿರ್ತೇವೆ. ಸೊ ಆ ರೀತಿ ಇದ್ದಾಗ ನೋಡಿ, ನಾವು ಬೇರೆಯವರಿಗೆ ಯಾವುದೇ ರೀತಿಯ ಒಂದು ಹಾನಿ ಮಾಡೋದಿಲ್ಲ, ಓಕೆನಾ. ಸೊ ಅಲ್ವಾ, ಒಂದು ಹಾನಿ ಮಾಡೋದಿಲ್ಲ ಅಂದರೆ ಬೇರೆಯವರಿಗೆ ಒಂದು ಕೆಟ್ಟದಾಗಲಿ ಅಂತ ಹೇಳಿ ಬಯಸೋದಿಲ್ಲ ನಾವು. ನಮ್ಮ ಜೊತೆ ಎಲ್ಲನೂ ಉಂಟು, ನಾವೊಂದು ಹ್ಯಾಪಿಯಾಗಿದ್ದೇವೆ. ಸೊ ಹಾಗಿದ್ದಾಗ ನಾವು ಬೇ ಬೇರೆಯವರಿಗೆ ಒಂದು ಏನು ಇದು ಮಾಡುವಂಥದ್ದು, ತೊಂದರೆ ಕೊಡುವಂಥದ್ದು ಮಾಡೋದಿಲ್ಲ ನಾವು. ಅದೇ ನಮ್ಮ ರೀತಿ ನಮ್ಮ ಹತ್ರ ಒಂದು ಏನೂ ಇಲ್ಲ, ನಾವೊಂದು ತುಂಬಾ ಕಷ್ಟದಲ್ಲಿದ್ದೇವೆ. ಸೊ ನಮ್ಮ ಜೊತೆ ಇದ್ದವರು ಬೇರೆಯವರು ಒಂದು ಸಂತೋಷದಿಂದ ಇದ್ದಾರೆ ಅಂತ ಹೇಳಿದಾಗ ನಮಗೆ ಏನಾದರೂ ಒಂದು ಕ್ರಿಮಿನಲ್ ಥಾಟ್, ಕ್ರಿಮಿನಲ್ ಇದಾಗತ್ತೆ. ಅಂದರೆ ಅವರನ್ನು ಹೇಗಾದರೂ ಮಾಡಿ ಒಂದು ಸೋಲಿಸಬೇಕು, ನಮ್ಮ ಕಷ್ಟನೇ ಅವರಿಗೆ ಬರಬೇಕು ಅಂತೇಳಿ ನಾವು ಇದು ಮಾಡ್ತೇವಲ್ವ. ಸೊ ಹಾಗೆಯೇ ಬೀಟಾ ಫಿಶ್ ಕೂಡ, ಬೀಟಾ ಫಿಶ್ಶಿಗೆ ಹ್ಯಾಪಿನೆಸ್ ಇದ್ದಾಗ ಅಂದರೆ ಅದರ ಜೊತೆ ನೋಡಿ ಎಲ್ಲನೂ ಉಂಟು, ಈ ಪ್ಲ್ಯಾಂಟ್ಸ್, ಗ್ರಾವೆಲ್ಸ್, ಸ್ಟೋನ್ ಎಲ್ಲನೂ ಉಂಟು, ಅದರ ಜೊತೆ ಸ್ಪೇಸ್ ಕೂಡ ಉಂಟು. ಸೊ ಸ್ಪೇಸ್ ದೊಡ್ಡದಾಗಿರುವಾಗ ಇರುವಾಗ ಸೊ ಅದಕ್ಕೆ ಹ್ಯಾಪಿನೆಸ್ ಅನ್ನೋದು ತುಂಬಾ ಇರುತ್ತೆ, ಜೊತೆಗೆ ಒಂದು ಪ್ಲ್ಯಾಂಟ್ಸ್ ಎಲ್ಲನೂ ಉಂಟು. ಸೊ ಆವಾಗ ಅದ್ರ ಜೊತೆ ಬೇರೆ ಫಿಶ್ ಇದ್ದರೂ ಕೂಡ ಸೊ ಅದರ ಪಾಡಿಗೆ ಅದು ಇರುತ್ತೆ, ಅಂದರೆ ಬೀಟಾ ಫಿಶಿನ ಪಾಡಿಗೆ ಬೀಟಾ ಫಿಶ್ ಇರುತ್ತೆ, ಏನು ಒಂದು ಬೇರೆ ಫಿಶ್ಗೆ ತೊಂದರೆ ಮಾಡಲ್ಲ. ಸೊ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ಒಂದು ಬರೀ ಒಂದು ಬೌಲಲ್ಲಿ ಇಟ್ಟು ಬೀಟಾ ಫಿಶನ್ನು ಫಿಶನ್ನು ಸಾಕ್ತೀರಾ, ಓಕೆನಾ. ಸೊ ಹಾಗಾಗಿ ಬೀಟಾ ಫಿಶಿನ ಜೊತೆ ಬೇರೆ ಫಿಶನ್ನು ಹಾಕಬಾರ್ದು ಅಂತ ಹೇಳ್ತಾರೆ ಅವರು. ಯಾಕಂತ ಹೇಳಿದರೆ ಅದು ಸಣ್ಣ ಸ್ಪೇಸ್ ಇರುವಾಗ ಬೀಟಾ ಫಿಶ್ ಖಂಡಿತವಾಗ್ಲೂ ಬೇರೆ ಫಿಶ್ಶಿಗೆ ಅಟ್ಯಾಕ್ ಮಾಡುತ್ತೆ, ಓಕೆನಾ. ಸೊ ನೀವು ಹಾಗಂತ ಹೇಳಿ ನೀವೊಂದು ಸಣ್ಣ ಬೌಲಲ್ಲಿ ಒಂದು ಪ್ಲ್ಯಾಂಟ್ ಹಾಕ್ತೀರಾ, ಪ್ಲ್ಯಾಂಟೆಡ್ ಟ್ಯಾಂಕ್ ಸೆಟಪ್ ಮಾಡ್ತೀರಾ. ಸೊ ಅದರಲ್ಲಿ ನೀವು ಬೀಟಾ ಫಿಶನ್ನು ಬಿಟ್ಟು ಬೇರೆ ಫಿಶನ್ನು ಬಿಡ್ಬೋದು ಅಂತ ಕೇಳಿದರೆ ಖಂಡಿತವಾಗ್ಲೂ ಅದು ಅಟ್ಯಾಕ್ ಮಾಡ್ತದೆ. ಯಾಕಂತ ಹೇಳಿದರೆ ಅದಕ್ಕೆ ಸ್ಪೇಸ್ ಇಲ್ಲ, ಒಂದು ಸಣ್ಣ ಬೌಲ್ ಅಲ್ಲ. ಸೊ ಸಣ್ಣ ಬೌಲಲ್ಲಿ ಅದು ಬೀಟಾ ಫಿಶನ್ನು ಸಾಕೋದು ನೀವು, ಓಕೆನಾ. ಸೊ ಸಣ್ಣ ಬೌಲಲ್ಲಿ ನೀವು ಬೀಟಾ ಫಿಶನ್ನು ಸಾಕಿದಾಗ ಅದು ತುಂಬಾ ಒಂದು, ಅದಕ್ಕೆ ನೀವು ಪ್ಲಾಂಟೆಡ್ ಟ್ಯಾಂಕ್ ಕೊಟ್ಟರೆ ಕೂಡ, ಪ್ಲ್ಯಾಂಟ್ ಸೆಟಪ್ ಮಾಡಿದ್ರು ಕೂಡ ಅದು ತುಂಬಾ ಕೋಪದಲ್ಲಿರುತ್ತೆ, ಓಕೆನಾ. ಸೊ ಅದು ಬೇರೆ ಫಿಶ್ಗೆ ಖಂಡಿತವಾಗ್ಲೂ ಅಟ್ಯಾಕ್ ಮಾಡುತ್ತೆ, ಓಕೆನಾ. ಸೊ ಅದಕ್ಕೆ ಮುಖ್ಯವಾಗಿ ಈ ಬೀಟಾ ಫಿಶನ್ನು ಸಾಕುವಾಗ ನೀವು ಈಗ ಒಂದು ಪ್ಲಾಂಟೆಡ್ ಟ್ಯಾಂಕ್ ಕೊಟ್ಟರು ಅಂತ ಹೇಳಿದರೆ ಸೊ ಅದಕ್ಕೆ ಸ್ಪೇಸ್ ಅನ್ನೋದು ಕೊಡಿ, ಓಕೆನಾ? ಸೊ ಈಗ ನಿಮಗೆ ಬೀಟಾ ಫಿಶಿನ ಜೊತೆ ಬೇರೆ ಫಿಶನ್ನು ಸಾಕಬೇಕು ಅಂತ ಹೇಳಿದ್ರೆ, ಸೊ ಅದಕ್ಕೆ ಒಂದು ಪ್ಲಾಂಟೆಡ್ ಟ್ಯಾಂಕನ್ನು ಸೆಟಪ್ ಮಾಡಿ, ಸೊ ಸ್ಪೇಸ್ ಅನ್ನೋದು ದೊಡ್ಡದು ದೊಡ್ಡದು ಕೊಡಿ, ಓಕೆನಾ? ಸೊ ಒಂದು ಎರಡು ಫೀಟ್, ಸೊ ಆ ಥರದ್ದು ಕೊಟ್ಟು ನೀವು ಬೀಟಾ ಫಿಶಿನ ಜೊತೆ ಬೇರೆ ಫಿಶನ್ನು ಕೂಡ ಇಡ್ಬೋದು ನೀವು, ಏನು ತೊಂದರೆ ಇಲ್ಲ. ಅದೇ ಅದು ಖಾಲಿ ಇಟ್ಟರೆ ಮಾತ್ರ ಒಂದು ಅಟ್ಯಾಕ್ ಮಾಡುತ್ತೆ ಹೊರತು, ಸೊ ಪ್ಲ್ಯಾಂಟೆಡ್ ಟ್ಯಾಂಕಿಯನ್ನು ಪ್ಲ್ಯಾಂಟೆಡ್ ಇದರಲ್ಲಿ ಇಟ್ಟಾಗ, ನೀವು ಬೀಟಾ ಫಿಶನ್ನು ಸಾಕಿದಾಗ ಅದು ಬೇರೆ ಫಿಶ್ಗೆ ಖಂಡಿತವಾಗ್ಲೂ ಅಟ್ಯಾಕ್ ಮಾಡಲ್ಲ. ಈಗ ನೋಡಿ, ನಾನು ನಿಮಗೆ ಮೊದಲೇ ಒಂದು ಎಕ್ಸಾಂಪಲ್ ಹೇಳಿದ್ದೇನೆ ನೋಡಿ. ಸೊ ನಮಗೆ ಎಲ್ಲ ರೀತಿಯಲ್ಲಿ ಇರುವಾಗ, ಎಲ್ಲ ರೀತಿಯ ಒಂದು ಸೌಲಭ್ಯ ಇರುವಾಗ ನಾವು ಬೇರೆಯವರಿಗೆ ಒಂದು ಕೆಟ್ಟದಾಗಲಿ ಅಂತ ಹೇಳಿ ಬಯಸುವುದಿಲ್ಲ, ಹಾಗೆ ಅಲ್ವಾ? ಸೊ ಹಾಗೆಯೇ ಬೀಟಾ ಫಿಶ್ಗೆ ಎಲ್ಲವೂ ಕೂಡ ಇದೆ, ಒಂದು ತಾನಿರುವ ಪ್ಲೇಸಲ್ಲಿ ಎಲ್ಲವೂ ಕೂಡ ಇದೆ. ಅಂದರೆ ಒಂದು ಏನು ನೇಚರ್ ಕ್ರಿಯೇಟ್ ಇದೆ ಅದರಲ್ಲಿ, ಅಂದರೆ ಒಂದು ಪ್ಲ್ಯಾಂಟ್ಸ್ ಆಗಲಿ, ಒಂದು ಪಾಚಿ ಆಗಲಿ, ಒಂದು ಗ್ರಾವೆಲ್ಸ್, ಸ್ಟೋನು, ಮಣ್ಣು ಪ್ರತಿಯೊಂದು ಕೂಡ ಇದೆ ಅದರಲ್ಲಿ. ಸೊ ಜೊತೆಗೆ ಸ್ಪೇಸ್ ಕೂಡ ಇದೆ. ಸೊ ಹಾಗಿರುವಾಗ ಅದು ಬೇರೆ ಫಿಶ್ಶಿಗೆ ಅಟ್ಯಾಕ್ ಮಾಡುವಂಥದ್ದು ಮಾಡೋದಿಲ್ಲ, ಓಕೆನಾ? ಸೊ ಯಾಕಂತ ಹೇಳಿದ್ರೆ ಅದು ಹ್ಯಾಪಿಯಾಗಿದೆ. ಸೊ ಅದನ್ನೇ ನೀವು ಒಂದು ಇದರಲ್ಲಿ ತಂದು ಹಾಕಿದಾಗ ಖಂಡಿತವಾಗ್ಲೂ ಬೇರೆ ಫಿಶ್ಶಿಗೆ ಅಟ್ಯಾಕ್ ಮಾಡುತ್ತೆ, ಓಕೆನಾ? ಸೊ ಇದುವೇ ಕಾರಣ ಒಂದು ಬೀಟಾ ಫಿಶ್ ಅಗ್ರೆಸಿವ್ ಅಥವಾ ಒಂದು ಇದು ಅಂತ ಹೇಳಿ. ಯಾಕಂತ ಹೇಳಿದರೆ ಅದು ಅದಕ್ಕೆ ನೀವು ಕೊಡುವ ಇದರಲ್ಲಿ ಇರುತ್ತೆ, ಓಕೆನಾ? ಸೊ ನೀವು ಯಾವ ಇದನ್ನು ಕೊಡ್ತೀರಾ ಅಂದರೆ ಅದಕ್ಕೆ ಒಂದು ಸ್ಪೇಸ್ ಅನ್ನೋದು, ಒಂದು ಒಳ್ಳೆ ರೀತಿಯ ಪ್ಲ್ಯಾಂಟೆಡ್ ಇದನ್ನು, ಸೊ ಒಳ್ಳೆಯ ರೀತಿಯ ಫುಡ್ ಆಗಲಿ, ಸೊ ಹ್ಯಾಪಿನೆಸ್ ಇದ್ದರೆ ಅದು ಅದರ ಪಾಡಿಗೆ ಅದು ಇರುತ್ತೆ, ಏನು ಬೇರೆ ಫಿಶ್ಶಿಗೆ ಏನು ಅಟ್ಯಾಕ್ ಮಾಡೋದಿಲ್ಲ, ಓಕೆನಾ? ಸೊ ನಿಮಗೆ ಯಾರಾದರೂ ಹೇಳಿರ್ತಾರೆ, ಏನು ಶಾಪ್ ಅವರಾಗಲಿ ಯಾರೋ ಒಂದು ಹೇಳಿರ್ತಾರೆ. ಸೊ ಅವರ ಒಂದು ಯೋಚನೆ ಏನಿರುತ್ತೆ ಏನಿರುತ್ತೆ ಅಂತ ಹೇಳಿದ್ರೆ, ನೀವೊಂದು ಬೌಲಲ್ಲಿ ಸಾಕ್ತೀರ, ಓಕೆನಾ? ಸೊ ಒಂದು ಫಿಶನ್ನು ಬೌಲಲ್ಲಿ ಸಾಕ್ತೀರಾ, ಬೀಟಾ ಫಿಶನ್ನು ಬೌಲಲ್ಲಿ ಸಾಕ್ತೀರಾ. ಸೊ ಬೌಲಲ್ಲಿ ಸಾಕುವಾಗ ಅದ್ರ ಜೊತೆ ಬೇರೆ ಫಿಶನ್ನು ಹಾಕಬೇಡಿ ಅಂತ ಹೇಳ್ತಾರೆ ಅವರು, ಓಕೆನಾ? ಸೊ ಯಾಕಂತ ಹೇಳಿದ್ರೆ ಅದು ಬೇರೆ ಫಿಶಿಗೆ ಖಂಡಿತವಾಗ್ಲೂ ಅಟ್ಯಾಕ್ ಮಾಡುತ್ತೆ, ಓಕೆನಾ? ಸೊ ಅದೇ ನೀವು ಒಂದು ದೊಡ್ಡ ಸ್ಪೇಸ್ ಕೊಟ್ಟು ಒಂದು ಪ್ಲಾಂಟೆಡ್ ಟ್ಯಾಂಕಿಯನ್ನು ಒಂದು ಸೆಟಪ್ ಮಾಡಿ ಹಾಕ್ತೀರಾ. ಸೊ ಅದರಲ್ಲಿ ನೀವು ಒಂದು ಎರಡು ಬೀಟಾ ಫಿಶನ್ನು ಹಾಕ್ತೀರಾ, ಒಂದು ಪಕ್ಕದಲ್ಲಿ ಒಂದು ಮಾಲಿ ಆಗಲಿ, ಪ್ಲಾಟಿ ಆಗಲಿ, ಸ್ವಾಟೆಲ್ ಆಗಲಿ, ಗಪ್ಪಿ ಆಗಲಿ, ಸೊ ಇದನ್ನು ಯಾವುದೇ ಒಂದು ಯಾವ ಥರ ಯಾವುದೇ ಒಂದು ಫಿಶನ್ನು ಹಾಕ್ತೀರಾ. ಸೊ ಆವಾಗ ಅದು ಅಟ್ಯಾಕ್ ಮಾಡೋದು ಖಂಡಿತವಾಗ್ಲೂ ಅಟ್ಯಾಕ್ ಮಾಡಲ್ಲ, ಅದ್ರ ಪಾಡಿಗೆ ಅದು ಇರುತ್ತೆ, ಓಕೆನಾ? ಸೊ ಇದೇ ಒಂದು ಮೈನ್ ಕಾರಣ. ನೀವು ಬೀಟಾ ಫಿಶನ್ನು ಒಟ್ಟಿಗೆ ಬಿಡ್ಬೋದಾ, ಆದರೆ ಬೀಟಾ ಫಿಶಿನ ಜೊತೆ ಬೇರೆ ಫಿಶನ್ನು ಒಟ್ಟಿಗೆ ಬಿಡ್ಬೋದಾ ಬಿಡ್ಬೋದಾ ಬಿಡಬಾರ್ದಾ ಅಂತ ಹೇಳಲಿಕ್ಕೆ ಇದೇ ಒಂದು ಮುಖ್ಯವಾದ ಕಾರಣ, ಓಕೆನಾ? ಸೊ ಇನ್ನು ನೆಕ್ಸ್ಟ್ ಇದರ ಫುಡ್ಡಿನ ಬಗ್ಗೆ ಮಾತಾಡೋದಾದರೆ, ಫುಡ್ಡು ಯಾವುದು ಹಾಕ್ಬೋದು, ಯಾವ ಯಾವ ರೀತಿಯಲ್ಲಿ ಎಷ್ಟು ಫುಡ್ ಹಾಕ್ಬೋದು ಅಂತ ಹೇಳಿದರೆ, ನೀವು ಬೆಳಿಗ್ಗೆ ಒಂದು ಬೆಳಿಗ್ಗೆ ಒಂದು ಸಣ್ಣ ಸಣ್ಣ ಪ್ಯಾಲೆಟ್ ಬರ್ತದಲ್ಲ, ಈ ನಮ್ಮ ಅಂಗಡಿಯಲ್ಲಿ ಬೀಟಾ ಫಿಶಿನ ಬಗ್ಗೆ ತುಂಬಾ ಪ್ಯಾಲೆಟ್ ಇದೆ, ತುಂಬಾ ಒಂದು ಬಗೆ ಬಗೆಯ ಒಂದು ಅದಕ್ಕೆ ಬೇಕಾದಂಥ ಫುಡ್ ಇದೆ, ಓಕೆನಾ? ಸೊ ಅದರಲ್ಲಿ ನೀವೊಂದು ಒಳ್ಳೆಯ ಕ್ವಾಲಿಟಿ ಇರುವಂಥದ್ದು ಫುಡ್ಡನ್ನು ತಗೊಂಡು ಬೆಳಗ್ಗೆ ಒಂದು ಎರಡು ಎರಡು ಪ್ಯಾಲೆಟ್ ಹಾಕಿ, ಸಾಯಂಕಾಲ ಎರಡು ಪ್ಯಾಲೆಟ್ ಹಾಕಿ ಪ್ಯಾಲೆಟ್ ಹಾಕಿ ಹಾಕಿದ್ರು ನಡೆಯುತ್ತೆ, ಒಂದು ಬೆಳಗ್ಗೆ ಒಂದು ಟೈಮ್ ಹಾಕಿದ್ರು ನಡೆಯುತ್ತೆ, ಏನು ತೊಂದರೆ ಇಲ್ಲ. ಆದರೆ ನೀವು ಹಾಕಲೇಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಒಂದು ಪೆಲೆಟ್ ಹಾಕಿ, ಸಾಯಂಕಾಲ ಒಂದು ಪೆಲೆಟ್ ಪೆಲೆಟ್ ಹಾಕಿ. ಸೊ ಏನೂ ಒಂದು ತೊಂದರೆ ಇಲ್ಲ. ಅದಕ್ಕೆ ಒಂದು ಬೀಟಾ ಫಿಶ್ ಯಾವಾಗಲೂ ಒಂದು ಏನು ಇದರಲ್ಲಿ ಅಂದರೆ ಹಸಿವಾಗುವ ರೀತಿಯಲ್ಲಿ, ಸೊ ಆ ರೀತಿ ಎಲ್ಲ ಬದುಕಲ್ಲ ಅದು. ಬೆಳಗ್ಗೆ ಒಂದು ಪ್ಯಾಲೆಟ್ ಹಾಕಿ, ಸಾಯಂಕಾಲ ಒಂದು ಪೆಲೆಟ್ ಹಾಕಿ. ಸೊ ಏನೂ ತೊಂದರೆ ಆಗೋದಿಲ್ಲ, ನೆಮ್ಮದಿಯಿಂದ ಇರುತ್ತೆ. ಬಟ್ ಏನು ಗೊತ್ತುಂಟ, ಮುಖ್ಯವಾಗಿ ನೀವು ಈಗ ಒಂದು ಬೌಲಲ್ಲಿ ಇಟ್ಟಾಗ ನೀವು ಈಗ ನೀವೀಗ ನಿಮ್ಮ ಮೈಂಡಲ್ಲಿ ಬರ್ಬೋದು, ಈಗ ಬೀಟಾ ಫಿಶ್ ಒಂದು ಬಹಳ ಒಂದು ಹಾರ್ಡಿಯಾದಂಥ ಫಿಶ್ಶು, ಏನೊಂದು ಅಷ್ಟೊಂದು ತೊಂದರೆ ಇರೋದಿಲ್ಲ ಅಂತೇಳಿ ನೀವು ಭಾವಿಸ್ತೀರಿ. ಅಂದರೆ ಬೀಟಾ ಫಿಶ್ಶಿಗೆ ನಾವು ಯಾವ ರೀತಿ ಇದು ಕೊಟ್ಟರೂ ಕೂಡ ಒಂದು ಬೀಟಾ ಫಿಶ್ ಚೆನ್ನಾಗಿ ಬದುಕತ್ತೆ ಅಂತೇಳಿ ನೀವು ಅಂದ್ಕೊಳ್ತೀರಿ. ಸೊ ಏನು ಗೊತ್ತುಂಟ, ಅದಕ್ಕೆ ಬೀಟಾ ಫಿಶ್ ಯಾವುದೇ ಬೀಟಾ ಫಿಶ್ ಅಂತಲ್ಲ, ಯಾವುದೇ ಫಿಶ್ ಸೊ ಒಂದು ಹಾರ್ಡಿಯಾಗಿರುವಂಥ, ಅಂದರೆ ಒಂದು ಹಾರ್ಡಿಯಾಗಿದ್ದರೆ ಏನೂ ಆಗಲ್ಲ ಅಂತೇಳಿ ಖಂಡಿತವಾಗ್ಲೂ ಭಾವಿಸ್ಬಾರ್ದು. ಯಾಕಂತ ಹೇಳಿದರೆ ಅದಕ್ಕೆ ವಾಟರ್ ಚೇಂಜ್ ಅನ್ನೋದು ತುಂಬಾ ಮುಖ್ಯ, ಓಕೆನಾ. ಈ ಬೀಟಾ ಫಿಶ್ ಹಾರ್ಡಿ ಅಂತ ಫಿಶ್ ಆದರೆ ಅದಕ್ಕೆ ವಾಟರ್ ಚೇಂಜ್ ಅನ್ನೋದು ತುಂಬಾ ಮುಖ್ಯ. ಒಂದು ಬೌಲ್ ಇಡ್ತೀರ ನೀವು, ಬೌಲನ್ನು ತಗೊಂಡೋಗಿ ಒಂದು ವಾರಕ್ಕೊಂದ್ಸರಿ, ಒಂದು ಸಂಡೇನ ಯಾವತ್ತಾದ್ರೂ ನೀವು ಫ್ರೀ ಇದ್ದಾಗ ಫ್ರೀ ಇದ್ದಾಗ ಒಂದು ಅರ್ಧ ನೀರನ್ನು ಚೆಲ್ಲಿ. ಸೊ ಅರ್ಧ ನೀರನ್ನು ಹಾಗೇ ಬಿಡಿ, ಓಕೆನಾ. ಫುಲ್ಲು ವಾಟರ್ ಫುಲ್ಲು ತೆಗಿಬೇಡಿ. ಸೊ ಅರ್ಧ ನೀರನ್ನು ಚೆಲ್ಲಿ, ಈ ಒಂದು ಏನು ಬೌಲಲ್ಲಿ ಹಾಕಿರ್ತಾರೆ, ಸೊ ಅದರ ಅರ್ಧ ನೀರನ್ನು ಚೆಲ್ಲಿ. ಸೊ ಅರ್ಧ ನೀರು ಒಂದು ಫ್ರೆಶ್ ವಾಟರನ್ನು ಹಾಕಿ, ಓಕೆನಾ. ಸೊ ಫ್ರೆಶ್ ಫ್ರೆಶ್ ವಾಟರನ್ನು ಹಾಕಿದಾಗ ಸೊ ಅದಕ್ಕೆ ಆಕ್ಸಿಜನ್ ಕೂಡ ಸಿಗುತ್ತೆ, ಒಂದು ಫಿಶ್ ಒಂದು ಹೆಲ್ದಿಯಾಗಿರುತ್ತೆ, ಓಕೆನಾ. ಸೊ ಒಂದು ಯಾವುದೇ ಕಾರಣಕ್ಕೂ ನೀವು ಫಿಶ್ ಒಂದು ಹಾರ್ಡಿ ಹಾರ್ಡಿ ಆಗಿದೆ, ಒಂದು ಯಾವುದೇ ಒಂದು ಇದು ಬರಲ್ಲ ಅದಕ್ಕೆ ಅಂತ ಹೇಳಿ ಒಂದು ವಾಟರ್ ಚೇಂಜ್ ಮಾಡದೆ ಸೊ ಇರುವಂಥದ್ದು ಭಾಳ ಒಂದು ತಪ್ಪು, ಸರಿಯಾ. ಸೊ ವಾರಕ್ಕೊಂದ್ಸರಿ ಆದರೂ ನೀವು ವಾಟರ್ ಚೇಂಜ್ ಮಾಡೋದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಇನ್ನಷ್ಟು ವಿಷಯವನ್ನು ಹೇಳ್ತೇನೆ, ಸರಿಯಾ. ಈ ಫಿಶಿನ ಬಗ್ಗೆ ಇನ್ನಷ್ಟು ವಿಷಯವನ್ನು ಹೇಳಲಿಕ್ಕಿದ್ದೇನೆ, ಸರಿಯಾ. ಸೊ ಅಲ್ಲಿ ತನಕ ನಮಸ್ತೆ ಫ್ರೆಂಡ್ಸ್.